ಬಿಳಿಮಲೆ ಒಂದು ಮಹಾನ್ ಶ್ರೇಷ್ಠ ವ್ಯಕ್ತಿ, ಅವರು ಕವಿಗಳು, ವಿದ್ವಾಂಸರು ಮತ್ತು ಆ ತಿಳುವಳಿಕೆ, ತುಂಬ ತಿಳುವಳಿಕೆ ಇದ್ದವರು. ಅಂಥ ವ್ಯಕ್ತಿಯ ಬಾಯಲ್ಲಿ ಹೇಗೆ ಬಂತು ಅಂತ ನನಗೆ ವಿಷಯ ಗೊತ್ತಿಲ್ಲ. ನಾನು ಅದು ಅದು ಅದನ್ನು ನಾನು ಹೇಳಲಿಕ್ಕೆ ತಯಾರಿಲ್ಲ. ಆದರೆ ಇದು ನಮ್ಮ ಮಣ್ಣಿನ ಕಲೆ. ಈ ಮಣ್ಣಿನ ಕೆಲ ಕಲೆಯ ಕಲಾವಿದರನ್ನು ಇಲ್ಲಿ ದೂಷಿಸುವುದಾಗಲಿ ಆದರೆ ಅವರ ಬಗ್ಗೆ ನಾನು ಹೇಳಿಕೆ ಕೊಡೋದಲ್ಲಿಗೆ ನಾನು ಅದನ್ನಲ್ಲ. ಯಾಕಂದರೆ ಇದರಲ್ಲಿ ಯಾರು ಹೋರಾಟ ಮಾಡುವಂಥದ್ದಲ್ಲ. ಆ ಬಿಳಿಮಲೆ ಹೇಳಿದ ಮಾತಿಗೆ ಅದು ಯಾರು ಹೋರಾಟ ಮಾಡಬಾರ್ದು, ಅದು ಸರಿಯಲ್ಲ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ PurushottamaBilimale ಅವರು ಯಕ್ಷಗಾನ ಕಲಾವಿದರೆಲ್ಲ ಸಲಿಂಗಕಾಮಿಗಳು ಎಂಬ ಹೇಳಿಕೆ ನೀಡಿದ ಕುರಿತು ಪ್ರತಿಕ್ರಿಯೆಯನ್ನ ನೀಡಿದ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷ Thalluru Shivarama Shetty ಅವರು, ಅವರು ಈ ರೀತಿ ಹೇಳಿದ್ದು ತಪ್ಪು. ಯಕ್ಷಗಾನ ನಮ್ಮ ಮಣ್ಣಿನ ಕಲೆ, ಬಹಳ ಶ್ರೀಮಂತವಾದದ್ದು. ಯಕ್ಷಗಾನದ ಶ್ರೀಮಂತಿಕೆಯನ್ನ ಹೆಚ್ಚಿಸುವ ಕಡೆಗೆ ಗಮನ ಕೊಡೋಣ. ಪುರುಷೋತ್ತಮ ಬಿಳಿಮಲೆ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ಕಲೆಗೆ ಕಲಾವಿದರಿಗೆ ಸಮಸ್ಯೆಯಾಗದಂತೆ ಗೊಂದಲ ಬಗೆಹರಿಯಲಿ. ಬಿಳಿಮಲೆ ಹಿರಿಯ ವಿದ್ವಾಂಸರು, ಸಾಹಿತಿಗಳು. ಬಿಳಿಮಲೆಯವರನ್ನ ಸಂಪರ್ಕ ಮಾಡಲು ಪ್ರಯತ್ನ ಮಾಡ್ತಾ ಇದ್ದೇನೆ, ಆದರೆ ಅವರ ಫೋನ್ ಸ್ವಿಚ್ ಆಫ್ ಇದೆ. ಸಂಪರ್ಕವಾದ್ರೆ ಈ ಕುರಿತಾಗಿ ಮಾತನಾಡುತ್ತೇನೆ ಎಂದರು. ಸಾರಾಸಗಟಾಗಿ ಅವರು ಎಲ್ಲಾ ಕಲಾವಿದರನ್ನ ಆರೋಪಿಸಿದ್ದು ಸರಿಯಲ್ಲ. ಪ್ರಪಂಚದಲ್ಲಿ ಸರಿ, ತಪ್ಪು, ಕೆಟ್ಟದ್ದು, ಒಳ್ಳೆಯದು ಸಹಜ. ಸಾಮಾನ್ಯ ವ್ಯಕ್ತಿಗಳು ಹೇಳಿದ್ರೆ ಖಂಡಿಸಬಹುದಿತ್ತು. ಪುರುಷೋತ್ತಮ ಬಿಳಿಮಲೆ ರಾಷ್ಟ್ರಮಟ್ಟದ ಮೇಧಾವಿ ಸಾಹಿತಿ. ಕಲಾವಿದರು ಯಾರೂ ಪ್ರತಿಭಟನೆಗೆ ಮುಂದಾಗಬಾರದು. ಚರ್ಚೆಯನ್ನ ಸೌಹಾರ್ದಯುತವಾಗಿ ಬಗೆಹರಿಸೋಣ ಎಂದು ಕರೆ ನೀಡಿದರು.
ಎಲ್ಲರಿಗೂ ಹೇಳೋದು ಸರಿಯಲ್ಲ. ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಇದು ಪ್ರಪಂಚದ ನಿಯಮ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬರಲ್ಲಿ ಇರುವಂಥದ್ದು ತಪ್ಪು ಸರಿ, ಅದು ಯಾವುದು ಸರಿ ತಪ್ಪು ಅಂತ ಹೇಳಿ. ಆದರೆ ಅದನ್ನು ಇದನ್ನು ಹೇಗೆ ಹೇಳುವುದು? ಆ ಸಾಮಾನ್ಯ ವ್ಯಕ್ತಿ ಹೇಳಿದರೆ ನಾನು ಅದು ಅದು ಹೇಳ್ಬೋದು. ಇದು ಈ ಜನ ರಾಜ ಮೇಧಾವಿ, ರಾಷ್ಟ್ರಮಟ್ಟದ ಮೇಧಾವಿ, ಮತ್ತು ಸಣ್ಣ ಸಾಮಾನ್ಯ ವ್ಯಕ್ತಿಗಳಲ್ಲ. ಅಂತಹ ಮೇಧಾವಿ ಬಾಯಲ್ಲಿ ಈ ಮಾತು ಬರಬೇಕಾದ್ರೆ ಅವ್ರ ಹತ್ರ ಕುಲಂಕುಷವಾಗಿ ಅವ್ರ ಹತ್ರ ಕೇಳಬೇಕು, ಯಾಕೆ ನೀವು ಇದನ್ನು ಹೇಳಿದ್ದೀರ ಅಂತ. ಅವ್ರ ಹತ್ರ ನಾನು ಮಾತಾಡಲಿಕ್ಕೆ ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಇದೆ, ಅಲ್ಲೇ ಮಾತಾಡ್ತಿದ್ದೆ. ಆದರೆ ಅವ್ರು ಹೇಳಿದ ಉದ್ದೇಶ ಏನಂತ ನನಗೆ ಗೊತ್ತಿಲ್ಲ. ಅವ್ರದ್ದು ಕೇಳೋದು ನನ್ನ ಫೋನ್ ಸ್ವಿಚ್ ಆಫ್ ಸಿಕ್ಕಲಿಲ್ಲ. ಫೋನ್ ಬೆಳಗ್ಗಿಂದ ಟ್ರೈ ಮಾಡ್ತಾ ಇದ್ದೇನೆ. ನಾನು ಪೇಪರ್ ನೋಡಿದ ಕೂಡಲೇ ಬೆಳಗಿಂದ ಅವರು ಟ್ರೈ ಮಾಡ್ತಾ ಇದ್ದೇನೆ. ಅದು ಇವ್ರು ಯಾಕೆ ಸರ್ ಎಲ್ಲಿಂದ ಹೇಳಿದರೆ ಯಾವ ಉದ್ದೇಶ ನಾನು ಅವ್ರು ಕೇಳಬೇಕಂತಿದ್ದೆ. ಅವ್ರು ನನಗೆ ಫೋನೆಲ್ಲ ಸಿಗಲಿಲ್ಲ. ಈಗ ನೋಡೋದು ಸ್ವಿಚ್ ಆಫ್ ಸ್ವಿಚ್ ಆಫ್ ಉಂಟು.